ದಿನಾಂಕ 23/2/2025ರಂದು GLB ರಸ್ತೆ ಐಡಿಯಲ್ ಜಾವಾ ರೋಟರಿ ಸಭಾಂಗಣದಲ್ಲಿ ಸಮುದಾಯ ಸೌಹೃದ ಸಂಘದ 13ನೇ ವರ್ಷದ ವಾರ್ಷಿಕೋತ್ಸವ ದೀಪ ಬೆಳಗಿಸುವ ಮುಖಾಂತರ ಉದ್ಘಾಟಿಸಲಾಯಿತು. ಇದರ ಅಧ್ಯಕ್ಷತೆಯನ್ನು ಶ್ರೀ ಉಮೇಶ್ SS, ಉಪನಿರ್ದೇಶಕರು, ಆಕಾಶವಾಣಿ ಮತ್ತು ಮುಖ್ಯ ಅಭಿಯಂತರರು, ಶ್ರೀ ಮಂಡಿಕೆರೆ ಗೋಪಾಲ್ರವರು, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಶ್ರೀ ಹಂಸಿ ಪ್ರಸನ್ನ ಕುಮಾರ್, ಹಿರಿಯ ಕಾರ್ಯನಿರ್ವಾಹಕ ಸಂಪಾದಕರು, ಕನ್ನಡಪ್ರಭ ಮತ್ತು ಶ್ರೀ ವಿ ಗೋವಿಂದಾಚಾರ್ಯರು, ಅಧ್ಯಕ್ಷರು ಮಾತನಾಡಿದರು. ಹೀಗೆ ಕಾಳಿಕಾಹುಂಡಿ ಶಿವಕುಮಾರ್ ರವರು ಸದ್ಭಾವನಾ ಪ್ರಶಸ್ತಿಗೆ ನೀಡಿ ಗೌರವಿಸಲಾಯಿತು ಮತ್ತು ಸಾಧಕರಾದ ಶ್ರೀ ರಂಗಾಚಾರ್ ಮೈಸೂರು, ಸವಿಗನ್ನಡ ಪತ್ರಿಕಾ ಸಂಪಾದಕರು ಮತ್ತು ಶ್ರೀಮತಿ ಸಿದ್ದಮ್ಮ ಮೆಲ್ಲಳ್ಳಿ, ನಂಜನಗೂಡು ತಾಲೂಕು ಹಾಗೂ ಶ್ರೀ ಬಾಬುರಾವ್ ಮೈಸೂರು, ಮೈಸೂರಿನ ಜಿಲ್ಲಾ ಹಾಗೂ ಇಬ್ಬರು ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಗೌರವಧನ ಸಹಾಯ ನೀಡಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಸಮುದಾಯ ಶ್ರೀ ಸೌಹೃದ ಬಳಗದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು.
ಯಾಕೆಂದ್ರೆ ಯಾರೋ ದೊಡ್ಡ ಮನುಷ್ಯರಾದ್ರೆ ನಾನು ಪರಿಚಯ ಮಾಡ್ತೀನಿ ಮಾಡ್ತೀನಿ ಅಂತ. ಈ ಜೇನು ಮಣ್ಣಿನ ಮಾರಾಟ ಮಾಡೋ ಹೆಣ್ಮಗಳನ್ನ ಪರಿಚಯ ಮಾಡಿ ಎಷ್ಟು ಚೆನ್ನಾಗಿ ಅದು ಪರಿಚಯ ಮಾಡಿದ್ರು. ಅದು ನಿಜವಾಗ್ಲೂ ಆಗ್ಬೇಕಾಗಿದೆ ಸಮಾಜದಲ್ಲಿ. ಜೇನು ಮಣ್ಣಿನ ವ್ಯಾಪಾರ ಮಾಡ್ತಾರೋ, ಕೆಮ್ಮಣ್ಣು ವ್ಯಾಪಾರ ಮಾಡ್ತಾರೋ, ಬದುಕನ್ನು ಕಟ್ಕೊಡೋದಿದೆಯಲ್ಲ, ಅದು ಮಾದರಿ, ಸಮಾಜಕ್ಕೆ ಮಾದರಿ. ಅದು ಆ ಹಸಿ ಹಸಿ ಹಸುಗೂಸಿನ ಮಗುವನ್ನು ಇಟ್ಕೊಂಡು, ಗಂಡನನ್ನು ಕಳ್ಕೊಂಡು ತುಂಬ ಚೆನ್ನಾಗಿ ಹೇಳಿದ್ರು ಅವರು, ಶ್ರುತಿ ಅವರು. ಇಂಥವ್ರು ಅನೇಕರಿದ್ದಾರೆ, ಅವ್ರನ್ನೆಲ್ಲ ನಾವು ವೇದಿಕೆ ಮೇಲೆ ತರಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಹಾಗಾಗಿ ಸಿದ್ದಪ್ಪನವರಂತ ನೀವು ಹುಡುಗಿ ಸನ್ಮಾನ ಮಾಡ್ತಾ ಇರೋದಂತೂ ವಿಶೇಷ ಆಗಿ ಯಾರು ಪರಿಚಯ ಬಳಗದಲ್ಲಿ ಇದ್ದಾರ ಅವರು?
ಬಳಗದ್ದೆ.
ತುಂಬ ಸಂತೋಷ,
ಇಲ್ಲಲ್ಲ, ಬಳಗದವ್ರನ್ನ ಆಯ್ಕೆ ಮಾಡಿಸಿ.
ತುಂಬ ಸಂತೋಷ ಆಯಿತು. ಯಾವುದು ಪ್ರಭೇದ ವ್ಯತ್ಯಾಸ ಇಲ್ಲದೆ.
ಅದು ಮೈಸೂರು ಆಕಾಶವಾಣಿ, ಮೈಸೂರು ಆಕಾಶವಾಣಿಲಿ ಹಾದಿಯಲ್ಲಿ ಕಂಡ ಮುಖ ಅಂತ ಒಂದು ಕಾರ್ಯಕ್ರಮ ಬರುತ್ತೆ ಅಬ್ದುಲ್ ರಶೀದ್ ಅವರ ನಿರ್ಮಾಣದಲ್ಲಿ.
ತುಂಬ ಸಂತೋಷ.
ಆ ಕಾರ್ಯಕ್ರಮದಲ್ಲಿ ಅವರ ಅತಿಥಿಯಾಗಿದ್ದರು.
ಆದ್ರೆ ನಾವು ಏನು ಪ್ರಯೋಜನ ಇಲ್ವಲ್ಲ ನಿಮಗೆ, ಅವ್ರು ಮಾಡಿರ್ಲಿಲ್ಲ, ಅದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಹಾಗಾಗಿ ಇನ್ನೊಬ್ರು ವರ್ಷಿತಾ ಸೋದರಿ ವರ್ಷಿತಾ ಮತ್ತು ಸಂಜನಾ PUCಯಲ್ಲಿ ಮತ್ತು SSLCಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದು ಸರ್ಕಾರಿ ಶಾಲೆಯಲ್ಲಿ ಓದಿ ಮುಂದಿನ, ನನಗೆ ಭಾರಿ ಖುಷಿ ಅಂದ್ರೆ ನಾನು ಮೇಷ್ಟ್ರ ಆಗ್ಬೇಕಂತಿದ್ದೆ. LLB ಬರೋಕ್ಕಿಂತ ಮುಂಚೆ ಮಕ್ಕಳಿಗೆ ಪಾಠ ಹೇಳ್ಕೊಡ್ಬೇಕಂತ ಭಾರಿ ಆಸಕ್ತಿ ಇತ್ತು. ಈಗೆಲ್ಲ ನೋಡಿ, ಇವೆಲ್ಲ ಒಲಿಲೇ ಇಲ್ಲ. ಆ ತಾಯಿ ನಾನು ಶಿಕ್ಷಕಿಯಾಗಿ ಕೆಲಸ ಮಾಡ್ತೇನೆ ಅಂತ ಯಾರೋ ಒಬ್ರು ಹೇಳ್ಕೊಂಡಿದ್ದಾರೆ.
ಈಗಲೂ ಟ್ಯೂಷನ್ ಕೊಡಿ. ಹೇಳಿ ಸರ್, ಈಗಲೂ ಟ್ಯೂಷನ್ ಮಾಡಿ ಹೇಳಿ.
ಹಾಗೆ ವಿಶೇಷವಾಗಿ ನಿಮಗೆ ಪುರಸ್ಕಾರಗಳು. ಹಾಗೆ ಸಂಜನಾ ಮತ್ತು ವರ್ಷಿತಾ ನಾನು ಅತ್ಯಂತ ಹೆಚ್ಚು ಅಂಕಗಳನ್ನು ಪಡೆದು ಮುಂದೆ ತಮ್ಮ ಯಾವುದೇ ವೃತ್ತಿಯನ್ನು ಮಾಡಿ ಅದರಲ್ಲಿ ಸಾಧನೆಯನ್ನು ಮಾಡೋದ್ರ ಮೂಲಕ ಈ ದೇಶಕ್ಕೆ, ಈ ನಾಡಿಗೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ನಿಮ್ಮಿಬ್ಬರಿಗೂ ನಾನು ಹರಸಿ ಹಾರೈಸಿ, ಬಹಳ ಮುಖ್ಯವಾಗಿ ಇಲ್ಲಿ ಭಗವತಿಯವರು ನಮ್ಮನ್ನೆಲ್ಲ ಬಹಳ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ. ಡಾಕ್ಟರ್ ಉಮೇಶ್ ಮೈಸೂರು ಅವರು ನೋಡಿ ಕೂತಿದ್ದಾರೆ ಮುಂದ್ಗಡೆ. ಹಾಗೆ ಹಿರಿಯ ಅಧಿಕಾರಿಗಳಾದಂಥ ನಿವೃತ್ತ ಶ್ರೀ ಶ್ರೀನಿವಾಸರವರು ನಮ್ಮ ಮುಂದೆ ಜೊತೆಯಲ್ಲಿದ್ದಾರೆ. ಬಹಳ ಇನ್ನೊಂದು ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂದ್ರೆ ಬಾಬುರಾವ್ ಅವರು. ಬಾಬುರಾವ್ರೇ ಎದ್ದು ನಿಂತ್ಕೊಳ್ಳಿ. ಯಾವ ಮನುಷ್ಯ ನಮ್ಮ ಊರಿನವರು, ನಾನು ನೋಡ್ತಾ ಇರ್ತೀನಿ ಅವರು, ಆ ಬಾಬುರಾವ್ ಅಂತ ನನ್ಗೆ ಗೊತ್ತೇ ಆಗ್ಲಿಲ್ಲ. ಚಿನ್ನದ ಬಂಗಾರದ ಪದಕವನ್ನ ರಾಷ್ಟ್ರಪತಿಗಳಲ್ಲಿ ಪಡ್ಕೊಂಡು ಬಂದು ಹಸನ್ಮುಖರಾಗಿ ನಗ್ನಗ್ತಾ ಅವರ ವೃತ್ತಿಯ ಜೊತೆಯಲ್ಲಿ ಈ ವೃತ್ತಿಯನ್ನು ಮಾಡ್ಕೊಂಡಿದ್ದಾರಲ್ಲ, ಅವರು ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನನಗೆ. ಹಾಗಾಗಿ ನಿಮಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮೀನಾ ಅವರು ಇಲ್ವಾ? ಹೊರಟೋಗಿದ್ದಾರೆ. ನರಸಿಂಹಮೂರ್ತಿ ಅವರು ಈ ಕಾರ್ಯಕ್ರಮದ ನಿರ್ವಹಣೆಯ ಜವಾಬ್ದಾರಿ, ನಿರೂಪಣೆಯ ಜವಾಬ್ದಾರಿ ಪರಶುಮೂರ್ತಿಯವರೆಲ್ಲಿ ಅದು ಎಲ್ಲಿ ಕಾಣಂಗೆ ಕೊಡ್ತೀನಿ ನಾನು.
ದುಗ್ಗಳ್ಳಿ ಆಶುಕವಿ
ಪರಶುಮೂರ್ತಿ ಅವರಿಗೂ ನಾನು ವಿಶೇಷವಾಗಿ ಹೇಳ್ತೇನೆ. ಸೋದರಿ ರಾಜೇಶ್ವರಿ ಅವರು ನಮ್ಮೆಲ್ಲರನ್ನ ಪ್ರೀತಿಯಿಂದ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಆಕಾಶವಾಣಿ ಕೇಳ್ತಾ ಇದ್ದೀನಿ ಅಂತ ಹೇಳ್ತೀನಲ್ಲ, ನನಗೆ ಬೆಳಗ್ಗೆ ಸ್ವಲ್ಪ ನಿದ್ರಾಭಂಗ ಆಗುತ್ತೆ, ಆದರೂ ಖುಷಿ ಆಗುತ್ತೆ. ಅನೇಕ ಕಾರ್ಯಕ್ರಮಗಳಲ್ಲಿ ವಿತರಣೆ ಆಗ್ತಾ ಇರ್ತವೆ. ನೇರ ಫೋನಿನ ಕಾರ್ಯಕ್ರಮ ಎಂತೆಂಥ ವ್ಯಕ್ತಿಗಳಲ್ಲಿ ಭಾಗಿಯಾಗ್ತಾರೆ ಅಂತಂದರೆ, ನನ್ನಂಥ ಅನೇಕ ಅನಾಮಿಕರು ಆ ಆಕಾಶವಾಣಿಯನ್ನು ಪ್ರೀತಿಯಿಂದ ನೋಡುವಂಥ ಕೆಲಸವನ್ನು ನಾನು ಇವ್ರ ಧ್ವನಿಯನ್ನು ಕೇಳ್ತಾ ಇರ್ತೇನೆ, ಇವ್ರ ಧ್ವನಿಯನ್ನು ಕೇಳ್ತಾ ಇರ್ತೇನೆ. ಅನೇಕ ಧ್ವನಿ, ರೈತರ ವಿಷಯವಾಗಿ ಪರಿಚಯ ಮಾಡುವಂಥ ಒಂದು ಧ್ವನಿ ಬರುತ್ತೆ,
ಎನ್ ಕೇಶವಮೂರ್ತಿ.
ಅವರೆಲ್ಲ ಎಂಥ ಪ್ರತಿಭಾವಂತರು ಅಂದರೆ ಅದನ್ನು ಕಟ್ಕೊಡುವಂಥ ಒಂದು ರೀತಿ ಇದೆಯಲ್ಲ, ಬಹುಶಃ ಅವೆಲ್ಲ ದೊಡ್ಡ ಸಾಧನೆಗಳೇ. ಆ ಸಾಧಕರನ್ನು ನಾವು ಗುರುತಿಸ್ಲಿಕ್ಕೆ ಆಗಿಲ್ಲ. ಸಾಹಿತ್ಯ ಪರಿಷತ್ತು ಸ್ವಲ್ಪ ಅಲ್ಲೆಲ್ಲ ಎಡೀತಾ ಇದೆ ಅಂತ ನಾನು
ಈವರೆಗೂ ಗುರುತಿಸಿಲ್ಲ ಆಕಾಶವಾಣಿ ಮಾಧ್ಯಮನ.
ಮುಂದೆ ಗುರುತಿಸ್ತೇವೆ.
ಗುರುತಿಸ್ಬೇಕು.
ಒಂದು ಕಾರ್ಯಕ್ರಮ ಮಾಡಿದ್ವಲ್ಲ ನಾವೇನು, ಇವ್ರದ್ದು ಕೃತಿ ಬಿಡುಗಡೆ ಅಲ್ವಾ, ಅದು ಇದ್ರದ್ದು ಯಾವುದು ಲಾಕ್ಡೌನ್ ಕಥೆ ತುಂಬ ಅದ್ಭುತವಾಗಿ ಬಂದಿದೆ.
ಲಾಕ್ಡೌನ್ ಸಾಹಿತ್ಯ ಭವನದಲ್ಲಿ.
ಹಾಗಾಗಿ ನಾವು ಮುಂದೆ ಗುರುತಿಸುವಂಥ ಕೆಲಸವನ್ನು ಮಾಡ್ತೇವೆ ಡಾಕ್ಟರ್ ಉಮೇಶ್ ಅವರೇ, ಕ್ಷಮೆ ಇರಲಿ. ಹಾಗಾಗಿ ಬಹಳ ವಿಶೇಷ ಅಂತಂದರೆ ಬೆಳಿಗ್ಗೆ 6:30ಗೆ ಪ್ರಾರಂಭವಾದ ಆಕಾಶವಾಣಿ 5:55 50ರಿಂದ ನನ್ನ ನಿದ್ದೆಗೆಡಿಸಿ ರಾತ್ರಿ 11:10ರವರೆಗೆ ನಿರಂತರವಾಗಿ ಜೀವಂತವಾಗಿ ಇಟ್ಕೊಳ್ಳುವಂಥ ಮತ್ತು ಉಳಿದನ್ನು ಜೀವಂತವಾಗಿ ಕಾಪಾಡುವಂಥ ಕೆಲಸವನ್ನು ಅದು ಮಾಡ್ತಾ ಇದೆ. ನೇರ ಫೋನಿನ ಕಾರ್ಯಕ್ರಮ ಇರ್ಬೋದು, ಪರಿಷತ್ ಕಾಳಜಿ ಇರ್ಬೋದು, ಶಿಕ್ಷಣ ಇರ್ಬೋದು, ವಿಚಾರ ವಿನಿಮಯ, ಸಾಧಕರ ಪರಿಚಯ, ರೈತರಿಗೆ ಸಲಹೆ ಬರೀ ವಿಶೇಷವಾಗಿರುತ್ತೆ. ಶಾಸ್ತ್ರೀಯ ಸಂಗೀತ, ಚಲನಚಿತ್ರ ಗೀತೆಗಳು. ಹಾಗಾಗಿ ನನ್ನಂಥ ಅನಾಮಿಕನೂ ಸಹ ಆಕಾಶವಾಣಿಯ ಭಕ್ತನಾಗಿಟ್ಟಿದ್ದಾನೆ. ಅದನ್ನು ಭಕ್ತರನ್ನು ಸುಮಾರು 13 ವರ್ಷಗಳಿಂದ ತಾವು ಕಟ್ಟಿಕೊಡುವಂಥ ಕೆಲಸದ ಜೊತೆ ಜೊತೆಯಲ್ಲಿ ಈ ಸಂದರ್ಭದಲ್ಲಿ ಇದೇ ಈ 13ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ನಾಲ್ಕೈದು ಕಾರ್ಯಕ್ರಮಗಳನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಒಂದು ಸದ್ಭಾವನಾ ಪ್ರಶಸ್ತಿ ಕೊಡುವಂಥದ್ದು, ಸಾಧಕರಿಗೆ ಸನ್ಮಾನ, ಹಾಗೆಯೇ ಪ್ರತಿಭಾ ಪುರಸ್ಕಾರ, ಹೀಗೆಲ್ಲ ಅನೇಕ ಪರಿಚಯಗಳನ್ನು ತಾವು ಮಾಡ್ತಾ ಇದ್ದೀರಿ. ರುಕ್ಮಿಣಿ ಮೇಡಮ್ ಅನ್ನೋರನ್ನ ನೆನೆಸ್ಕೊಳ್ಳುವಂಥ ಕೆಲಸವನ್ನು ತಾವು ಇಲ್ಲಿ ಮಾಡಿದ್ದೀರಿ. ಜೊತೆಯಾಗಿ ಈ ಒಂದು ಶ್ರೋತೃಗಳ ಸಂಖ್ಯೆ ಇನ್ನೂ ಹೆಚ್ಚಾಗಲಿ, ನಾವು ನಿಮ್ಮ ಜೊತೆಯಲ್ಲಿ ನಮ್ಮನ್ನು ಸದಸ್ಯರಾಗಿ ಮಾಡ್ಕೊಳ್ಳಿ.